ಹಾಯ್, ಹಲೋ, ನಮಸ್ಕಾರ. ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರೋ ಅವರೆಲ್ಲರಿಗೂ ನಮಸ್ಕಾರ. ನಾನು ಇವತ್ತಿನ ಈ ವಿಡಿಯೋದಲ್ಲಿ ವಿಶ್ವಕರ್ಮ ಅವರು ಬರೆದಿರೋ ಅಂತಹ ಒಂದಷ್ಟು ವಚನಗಳ ವಿವರಣೆ ಮತ್ತು ವಿಶ್ಲೇಷಣೆಯನ್ನು ಕೊಡ್ತೀನಿ. ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರೋ ಅವರೆಲ್ಲರೂ ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಶುರು ಮಾಡ್ತೀನಿ. ಹಾಗಾದರೆ ವಿಶ್ವಕರ್ಮ ಅವರು ಹೇಳಿರೋಂಥ ವಚನ ಯಾವುದು, ಅದರ ಅರ್ಥ ಏನು, ಅದರಿಂದ ನಮ್ಮ ಬದುಕಿಗೆ ಸಿಗುವಂತಹ ಸಂದೇಶಗಳು ಏನು ಅನ್ನೋದನ್ನು ಇಲ್ಲಿ ನೋಡೋಣ. ಪ್ರೀತಿಸಿರಿ ಕಿರಿಯರನು, ಗೌರವಿಸಿ ಹಿರಿಯರನು, ಭೀತಿ ಬೇಡವೋ ಬರಿದೆ ಇಲ್ಲಿ ನಿಮಗೆ, ಖ್ಯಾತಿ ಪಡೆಯುವ ನೆಪಕ್ಕೆ ಅನ್ಯರನು ಹಳಿಯದಿರಿ, ನೀತಿಯುತ ಜೀವನದಿ. ಇಷ್ಟು ವಿಶ್ವಕರ್ಮ ಅವರು ಹೇಳಿರೋಂಥ ವಚನ. ಈ ವಚನದ ಅರ್ಥ ಏನು ಅಂತೇಳಿ ನೋಡೋಣ. ಇಲ್ಲಿ ಮೊದಲನೇ ಸಾಲು ಹೇಳ್ತಾರೆ ನೋಡಿ, ಪ್ರೀತಿಸಿರಿ ಕಿರಿಯರನು, ಗೌರವಿಸಿ ಹಿರಿಯರನು. ನೀವು ನಿಮ್ಮ ಬದುಕಲ್ಲಿ ಪ್ರೀತಿಸೋದನ್ನ ಮತ್ತೆ ಗೌರವಿಸೋದನ್ನ ಕಲಿಬೇಕು. ಚಿಕ್ಕ ಮಕ್ಕಳನ್ನ, ವಯಸ್ಸಲ್ಲಿ ನಮಗಿಂತ ಚಿಕ್ಕವರಿರೋರನ್ನ ನಾವು ಪ್ರೀತಿಸ್ಬೇಕು. ಅವರನ್ನ ಪ್ರೀತಿಯಿಂದ ಆದರದಿಂದ ಮಾತನಾಡಿಸ್ಬೇಕು. ಮತ್ತೆ ವಯಸ್ಸಲ್ಲಿ ನಮಗಿಂತ ಹಿರಿಯರು ಇರೋರನ್ನ, ವಯಸ್ಸಲ್ಲಿ ನಮಗಿಂತ ದೊಡ್ಡವ್ರು ಇರೋರನ್ನ ನಾವು ಗೌರವದಿಂದ ಕಾಣಬೇಕು. ಅವರಿಗೆ ರೆಸ್ಪೆಕ್ಟ್ ಅನ್ನೋದನ್ನ ಕೊಡಬೇಕು. ಈಗ ಅಜ್ಜ ಅಜ್ಜಿ ಇರ್ಬೋದು, ಅಥವಾ ಅಪ್ಪ ಅಮ್ಮನ ವಯಸ್ಸಿಗೆ ಸಮಾನವಾಗಿರೋರು, ಒಟ್ಟಿನಲ್ಲಿ ನಮಗಿಂತ ವಯಸ್ಸಲ್ಲಿ ಹಿರಿಯರಾಗಿರೋರನ್ನ ನಾವು ಗೌರವದಿಂದ ಕಾಣಬೇಕು. ನಮಗಿಂತ ವಯಸ್ಸಲ್ಲಿ ಚಿಕ್ಕವರಿರೋರನ್ನ ನಾವು ಪ್ರೀತಿಯಿಂದ ಕಾಣಬೇಕು. ಮತ್ತು ಬರಿ ಏನು ಭೀತಿ ಬೇಡವು ಬರಿದೆ ಇಲ್ಲಿ ನಿಮಗೆ. ಅಂದರೆ ನೀವು ಯಾವುದ್ರ ಬಗ್ಗೆನೂ ಚಿಂತೆಯನ್ನು ಮಾಡಬೇಡಿ, ಯಾವುದ್ರ ಬಗ್ಗೆನೂ ನೀವು ತಲೆಯನ್ನು ಕೆಡಿಸ್ಕೊಂಡು ಆಳವಾಗಿ ಚಿಂತೆಯನ್ನು ಮಾಡಬೇಡಿ. ಯಾಕೆಂದರೆ ಇಲ್ಲಿ ಎಲ್ಲವೂ ಖಾಲಿ. ನೀವು ಭೀತಿ ಅನ್ನೋದನ್ನು ಪಡಬೇಡಿ, ಇಲ್ಲಿ ಎಲ್ಲವೂ ಬರಿದು. ನೀವು ಬರುವಾಗ ಏನನ್ನು ತಂದಿಲ್ಲ, ನೀವು ಹೋಗುವಾಗ ಕೂಡ ಏನನ್ನ ಹೊತ್ತು ಹೋಗೋದಿಲ್ಲ. ಬರುವಾಗ ಬೆತ್ತಲೆ, ಹೋಗುವಾಗ ಬೆತ್ತಲೆ. ಅದಕ್ಕೆ ನೀವು ಯಾವುದ್ರ ಬಗ್ಗೆನೂ ಚಿಂತೆಯನ್ನು ಮಾಡಬೇಡಿ. ಇಲ್ಲಿ ಎಲ್ಲವೂ ಖಾಲಿ. ಏನು ಇರೋವರೆಗೂ ನಾವು ಎಷ್ಟು ದಿನ ಇರ್ತೀವೋ ಅಷ್ಟು ದಿನ ಏನೇನು ಬರುತ್ತೋ ಅದೆಲ್ಲವನ್ನ ಸ್ವೀಕರಿಸ್ತಾ, ಏನೇನಾಗುತ್ತೋ ಅದೆಲ್ಲವನ್ನ ಅನುಭವಿಸ್ತಾ, ಕಷ್ಟ ಸುಖ ನೋವು ನಲಿವು ಏನೇ ಬರಲಿ ಎಲ್ಲವನ್ನ ಅನುಭವಿಸ್ತಾ ಕೊನೆಗೊಂದು ದಿನ ಹೋಗಬೇಕು. ಅದಕ್ಕೋಸ್ಕರ ನೀವು ಯಾವುದ್ರ ಬಗ್ಗೆನೂ ಭೀತಿಯನ್ನು ಪಡಬೇಡಿ, ಯಾವುದಕ್ಕೂ ಹೆದರ್ಕೋಬೇಡಿ, ಚಿಂತೆಯನ್ನು ಮಾಡಬೇಡಿ. ಇಲ್ಲಿ ಎಲ್ಲವೂ ಬರಿದು, ಎಲ್ಲವೂ ಖಾಲಿ. ಮತ್ತು ನೀವು ಏನೋ ಕೀರ್ತಿಯನ್ನು ಪಡೆಯೋ ಕಾರಣಕ್ಕೆ ಇನ್ನೊಬ್ಬರನ್ನು ಅಳಿಯಬೇಡಿ.
ನೀವು ಖ್ಯಾತಿಯನ್ನು ಪಡೆಯೋ ಅಂಥ ಕಾರಣಕ್ಕೋಸ್ಕರ ಬೇರೆಯವರನ್ನ ಅಳಿಯಬೇಡಿ, ನೀತಿಯುತ ಜೀವನದಿಂದ ಬದುಕಿ ಅಂತ ಹೇಳಿದರು. ಈಗ ಕೆಲವರು ನೋಡಿರ್ಬೇಕು, ಸಾಮಾನ್ಯವಾಗಿ ನಾವು ಒಳ್ಳೆಯವ್ರು ಅನ್ನಿಸ್ಕೊಳಕ್ಕೋಸ್ಕರ, ನಾವು ನಾಲ್ಕು ಜನರ ಮಧ್ಯೆ ಗೌರವವನ್ನು ಪಡ್ಕೊಳಕ್ಕೋಸ್ಕರ, ನಾವು ಕೂಡ ಈ ಸೊಸೈಟಿಗೆ, ಈ ಸಮಾಜಕ್ಕೆ ಗೊತ್ತಾಗಬೇಕು ಅನ್ನೋ ಕಾರಣಕ್ಕೋಸ್ಕರ, ಒಟ್ಟಿನಲ್ಲಿ ನಾವು ಒಳ್ಳೆಯವರಾಗಬೇಕು, ನಾವು ಒಳ್ಳೆಯವ್ರು ಅನ್ನಿಸ್ಕೋಬೇಕು ಅನ್ನೋ ಕಾರಣಕ್ಕೋಸ್ಕರ ಇನ್ನೊಬ್ರನ್ನ ಕೆಟ್ಟವರನ್ನಾಗಿ ಮಾಡೋ ಜನನ ತುಂಬ ನೋಡಿರ್ತೀವಿ ಅಲ್ವಾ? ಸಾಕಷ್ಟು ಜನನ ನಾವು ನೋಡಿರ್ತೀವಿ, ಬೇರೆಯವ್ರನ್ನ ತೆಗಳೋದ್ರ ಮೂಲಕ ಇವರು ಒಳ್ಳೆಯವ್ರು ಅನ್ನಿಸ್ಕೋತಾರೆ. ಬೇರೆಯವ್ರ ಬಗ್ಗೆ ಇಲ್ಲ ಸಲ್ಲದ ಚಾಡಿ ಮಾತುಗಳನ್ನು ಹೇಳೋದು, ಅವ್ರ ಬಗ್ಗೆ ಕೆಟ್ಟ ರೀತಿಯಲ್ಲಿ ಮಾತಾಡಿ ಅವ್ರ ಬಗ್ಗೆ ಕೆಟ್ಟ ಭಾವನೆ ಬರೋ ಥರ ನಡ್ಕೊಂಡು ಇವರು ಒಳ್ಳೆಯವ್ರು ಅನ್ನಿಸ್ಕೊಳ್ಳೋ ಪ್ರಯತ್ನವನ್ನು ಮಾಡ್ತಾ ಇರ್ತಾರೆ. ಅಂಥ ಜನನ ದಿನನಿತ್ಯ ನಾವು ಸಾಕಷ್ಟು ನೋಡಿರ್ತೀವಿ ಅಲ್ವಾ? ನಾವು ಒಳ್ಳೆಯವರಾಗೋಕ್ಕೋಸ್ಕರ, ನಾವು ಕೀರ್ತಿ ಖ್ಯಾತಿಯನ್ನು ಪಡ್ಕೊಳಕ್ಕೋಸ್ಕರ ಇನ್ನೊಬ್ಬರನ್ನ ಅಳೆಯೋದು, ಇನ್ನೊಬ್ಬರನ್ನ ಕೆಟ್ಟವರನ್ನಾಗಿ ಮಾಡೋ ಅಂಥ ಕೆಲಸವನ್ನ ತುಂಬ ಜನ ಮಾಡ್ತಾ ಇರ್ತಾರೆ. ಅದಕ್ಕೆ ಅಂಥ ಕೆಲಸವನ್ನೆಲ್ಲ ಮಾಡಬೇಡ್ರಿ. ನೀವು ಸರಿಯಾದ ದಾರಿಯಲ್ಲಿ ನಡೆಯಿರಿ. ನೀವು ಸರಿಯಾದ ಮಾರ್ಗದಲ್ಲಿ ನೀವು ನಡೆದ್ರೆ ನಿಮಗೆ ಎಲ್ಲವೂ ಒಳ್ಳೆಯದೇ ಆಗುತ್ತೆ. ನೀವು ಸರಿಯಾಗಿದ್ರೆ ನಿಮಗೆ ವಾಪಸ್ ಸಿಗೋದೆಲ್ಲವೂ ಸರಿಯಾಗಿರುತ್ತೆ ಅಂತೇಳಿ ಇಲ್ಲಿ ವಿಶ್ವಕರ್ಮ ಅವರು ಹೇಳಿದರು. ಒಟ್ಟಾರೆ ಹೇಳ್ಬೇಕು ಅಂದರೆ ನೀವು ಜೀವನದಲ್ಲಿ ಕಿರಿಯರನ್ನ ಪ್ರೀತಿಯಿಂದ ಕಾಣಬೇಕು, ಹಿರಿಯರನ್ನ ಗೌರವದಿಂದ ಕಾಣಬೇಕು. ಜೀವನದಲ್ಲಿ ಯಾವುದ್ರ ಬಗ್ಗೆನೂ ಭೀತಿಯನ್ನ ಪಡಬೇಡಿ, ಚಿಂತೆಯನ್ನ ಮಾಡಿ ನಿಮ್ಮ ಬದುಕನ್ನ ಹಾಳು ಮಾಡ್ಕೋಬೇಡಿ. ಯಾಕೆಂದ್ರೆ ಇಲ್ಲಿ ಎಲ್ಲವೂ ಖಾಲಿ, ಇಲ್ಲಿ ನಿಮಗೆ ಸಿಗೋದೆಲ್ಲ ಬರಿದಾಗಿರುತ್ತೆ. ಮತ್ತೆ ನೀವು ಖ್ಯಾತಿಯನ್ನ ಪಡೆಯೋಕ್ಕೋಸ್ಕರ, ನೀವು ಒಳ್ಳೆಯವ್ರನ್ನಿಸ್ಕೊಳಕ್ಕೋಸ್ಕರ ಇನ್ನೊಬ್ಬರನ್ನ ಕೆಟ್ಟವರನ್ನಾಗಿ ಮಾಡಬೇಡಿ. ಯಾಕಂದ್ರೆ ನಿಮಗೆ ನಿಮ್ಮ ಜೀವನ ಎಷ್ಟು ಮುಖ್ಯವೋ ಅವ್ರಿಗೆ ಅವರ ಜೀವನವೂ ಅಷ್ಟೇ ಮುಖ್ಯ ಆಗಿರುತ್ತೆ. ಅದಕ್ಕೆ ನೀವು ಒಳ್ಳೆಯವ್ರ ಅನ್ನೋಸ್ಕೊಳಕ್ಕೋಸ್ಕರ, ನೀವು ಖ್ಯಾತಿಯನ್ನ ಪಡೆಯೋಕ್ಕೋಸ್ಕರ ಇನ್ನೊಬ್ಬರನ್ನ ಕೆಟ್ಟವರನ್ನಾಗಿ ಮಾಡಬೇಡಿ, ಇನ್ನೊಬ್ಬರನ್ನ ನಿಮ್ಮ ಮಾತುಗಳಲ್ಲಿ ಅಳೆಯಬೇಡಿ. ನೀವು ನೀತಿಯುತವಾದಂಥ ಜೀವನದಲ್ಲಿ ನೀತಿಯುತವಾಗಿ ಬದುಕೋದನ್ನು ಕಲೀರಿ. ಆಗ ನಿಮಗೆ ಸಿಗೋದು ಎಲ್ಲವೂ ಕೂಡ ಒಳ್ಳೆಯದಾಗಿರುತ್ತೆ, ನಿಮಗೆ ಸಿಗೋದೆಲ್ಲವೂ ನೀತಿಯುತವಾಗಿರುತ್ತೆ ಅಂತೇಳಿ ಇಲ್ಲಿ ನಮ್ಮ ವಿಶ್ವಕರ್ಮ ಅವರು ಜೀವನಕ್ಕೆ ಒಂದಿಷ್ಟು ವಿಶೇಷವಾದಂಥ ಸಂದೇಶಗಳನ್ನು ಕೊಡುವಂಥ ವಚನವನ್ನು ಬರೆದಿದ್ದಾರೆ. ಇಷ್ಟು ಈ ವಚನ. ಈ ವಚನ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಮತ್ತು ನಾನು ಹೇಳ್ದಂಥ ಅರ್ಥ ವಿವರಣೆ ನಿಮಗೂ ಅರ್ಥ ಆಗಿದೆ ಅಂತ ನಾನು ಅನ್ಕೋತೀನಿ. ಹೀಗೆ ನನ್ನ ಎಲ್ಲ ವೀಡಿಯೋಸ್ಗಳನ್ನ ನೋಡೋದ್ರ ಮೂಲಕ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಎಲ್ರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.